ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ತುಂಬಾ ಟೇಸ್ಟಿಯಾಗಿ ಸಿಂಪಲ್ಲಾಗಿ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಶೇಂಗಾ ಹೋಳಿಗೆಯನ್ನು ಹೆಂಗೆ ಮಾಡ್ತಾರೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸಂಕ್ರಾಂತಿ ಸ್ಪೆಷಲ್ಲಾಗಿ ಎಳ್ಳು ಶೇಂಗಾ ಹೋಳಿಗೆಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂಥ ರೆಸಿಪಿ ವಿಡಿಯೋ ತುಂಬ ಬರ್ತಾವು. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ತುಂಬಾ ಸಾಫ್ಟಾಗಿ, ಬಿರಸಾಗಿರಂಗಿಲ್ಲ, ಸಾಫ್ಟಾಗಿ ಮೆತ್ತಗೆ ತೆಳುವಾಗಿ ಅಗದಿ ಮಸ್ತ್ ಸ್ವೀಟಾಗಿ ಈ ಥರ ನಾವು ಶೇಂಗಾ ಹೋಳಿಗೆಗೆ ನಾವು ಪೀನಟ್ ಪೋಲಿ ಅಂತ ಕೂಡ ಕರಿತೀವಿ. ನೋಡಿ, ಈ ಥರ ತೆಳುವಾಗಿ ಅಗದಿ ಸ್ವೀಟಾಗಿ, ಜಾಸ್ತಿ ಜಾಸ್ತಿ ಗಟ್ಟಿಯಾಗಿರಂಗಿಲ್ಲ, ಸಾಫ್ಟಾಗಿ ಚೆನ್ನಾಗಿರುತ್ತೆ ಮೆತ್ತಗಾಗಿ. ನೋಡಿ, ಈ ಥರ ತುಪ್ಪದಲ್ಲಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಶೇಂಗಾ ಕಾಳು ಅಂದರೆ ಕಡಲೆ ಬೀಜ ಅಂತ ಕೂಡ ಕರಿತೀವಿ. ಇವಾಗ ಫಸ್ಟ್ ನ್ಯೂ ಇಯರದಲ್ಲಿ ಫಸ್ಟಾಗಿ ಬರುವಂಥ ಹಬ್ಬ ಸಂಕ್ರಾಂತಿ. ಸಂಕ್ರಾಂತಿ ಸ್ಪೆಷಲ್ಲಾಗಿ ಹೋಳಿಗೆಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಶೇಂಗಾ ಹೋಳಿಗೆ ಇದಿಷ್ಟು ನಾನು ಶೇಂಗಾ ಕಾಳನ್ನ ನೋಡಿ ಈ ಥರ ಸಣ್ಣದಾಗಿ ಇಟ್ಕೊಂಡಿರುವಂಥ ಶೇಂಗಾ ಕಾಳನ್ನ ಮೇಲ್ಗಡೆ ಇರುವಂಥ ಸಿಪ್ಪೆನ ತೆಗೆದು ಇಟ್ಕೊಂಡಿರುವಂಥ ಕಾಳನ್ನ ತೊಗೊಂಡಿದ್ದೀನಿ. ನೋಡಿ, ಈ ಥರ ಕಾಳನ್ನು ಬಿಡಿಸಿ ಇಟ್ಕೊಂಡಿರೋದು ಒಂದು ಕಪ್ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವೀಟು ನಿಮಗೆ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕ್ಕೊಳ್ಬೋದು, ಕಡಿಮೆ ತಿನ್ನೋರು ಕಡಿಮೆ ನೋಡಿ ಹಾಕ್ಕೊಳ್ಳಿ. ನಾನೊಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ನಂತರ ಒಂದು ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನು ಬಿಳಿ ಎಳ್ಳು, ಹಾಗೆ 1 ಟೇಬಲ್ ಸ್ಪೂನು ಗಸಗಸೆ, 2 ಏಲಕ್ಕಿ, ನಂತರ 1 ಟೇಬಲ್ ಸ್ಪೂನು ಆಯಿಲ್ ಅಂದರೆ ಅಡುಗೆಗೆ ಹಾಕುವಂಥ ಎಣ್ಣೆನ ತೊಗೊಂಡಿದ್ದೀನಿ. ಇವಾಗ 1 ಕಪ್ಪು ಮೈದಾ ಹಿಟ್ಟಲ್ಲಿ ಒಂದು 8 ಹೋಳಿಗೆ ಆಗ್ತಾವು. ನಿಮಗೆ ಜಾಸ್ತಿ ಜನ ಇದ್ದಾರೆ ಅಂತ ಅಂದರೆ ಇಂಗ್ರೀಡಿಯೆಂಟ್ಸ್ ಅಂದರೆ ಸಾಮಗ್ರಿಗಳನ್ನ ನೀವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಮಾಡ್ಕೊಳ್ಳಿ. ನಂತರ ಇವಾಗ ತವೆಯನ್ನು ಮೊದಲೇ ನಾನು ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಕಾದಾದಮೇಲೆ ಇವಾಗ ಕಡಲೆ ಬೀಜ ಅಂದರೆ ಶೇಂಗಾ ಕಾಳನ್ನ ಹಾಕ್ಕೊಂಡು ಕೆಂಪಗಾಗೋ ಥರ ಹುರ್ಕೋಬೇಕು, ಹೊತ್ತೋ ಥರ ಆಗಬಾರ್ದು. ಹೊತ್ತಿದ್ದೇನಾದರೂ ಕಾಳುಗಳಿದ್ದರೆ ತೆಗೆದುಬಿಟ್ಟು ಸ್ವಲ್ಪ ಬ್ರೌನ್ ಕಲರ್ ಆಗಿರಬೇಕು, ಅಲ್ಲಿವರೆಗೂ ಸಣ್ಣ ಉರಿ ಇಟ್ಕೊಂಡು ಹುರಿದ್ಕೊಳ್ಳಿ. ನಂತರ ಅದನ್ನು ನಾನು ಸಣ್ಣ ಉರಿ ಇಟ್ಕೊಂಡು ಹುರಿಯೋದಕ್ಕೆ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಹಿಟ್ಟನ್ನು ಕಲಸಿ ಇಡಲಿಕ್ಕೆ ಒಂದು ಬಟ್ಲನ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ನಂತರ ಆಯಿಲ್ ಅಡುಗೆಗೆ ಹಾಕುವಂಥ ಎಣ್ಣೆನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಒಂದು ಸರ್ತಿ ಸುಕ್ಕ ಹಿಟ್ಟನ್ನು ಈ ಥರ ಕಲಸಿ ಇಡಬೇಕು. ನೋಡಿ, ಡ್ರೈ ಆಗಿರುವಂಥ ಹಿಟ್ಟು ಈ ಥರ ಚೆನ್ನಾಗಿ ಕಲಸಿ ಇಟ್ಕೊಂಡಾದಮೇಲೆ ಒಂದು ಚೂರು ಚೂರು ನೀರನ್ನು ಹಾಕ್ಕೊಂಡು ಪೂರಿ ಮತ್ತು ಚಪಾತಿ ಹದಕ್ಕೆ ಹಿಟ್ಟನ್ನು ಕಲಸಿ ಇಟ್ಕೊಳ್ಬೇಕು. ತುಂಬಾ ಚೆನ್ನಾಗಿರುತ್ತೆ, ಜಾಸ್ತಿ ಟೈಮ್ ಅಂತೂ ತಗೊಳ್ಳೋದೇ ಇಲ್ಲ. ನೋಡಿ ಇವಾಗ ಮತ್ತೆ ನಾನು ಈ ಥರ ಸಣ್ಣ ಉರಿ ಇಟ್ಕೊಂಡು ಇದನ್ನು ಕೆಂಪಗಾಗೋ ಥರ ಫ್ರೈ ಮಾಡ್ತಾ ಇದ್ದೀನಿ. ನೋಡಿ ಇವಾಗ ಹಿಟ್ಟನ್ನು ಪುರಿ ಮತ್ತು ಚಪಾತಿ ಹದಕ್ಕೆ ಇವಾಗ ಕಲಸಿ ಇಡ್ತಾ ಇದ್ದೀನಿ. ನೋಡಿ, 1 ಕಪ್ಪು ಮೈದಾ ಹಿಟ್ಟಿಲ್ಲ ಅಂದರೆ ಗೋಧಿ ಹಿಟ್ಟು ಕೂಡ ನೀವು ಯೂಸ್ ಮಾಡ್ಕೊಳ್ಳಿ, ಅದು ಚೆನ್ನಾಗಿ ಬರುತ್ತೆ. ಮೈದಾ ಹಿಟ್ಟು ಹಾಕೋದ್ರಿಂದ ಒಂಥರ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಈ 1 ಕಪ್ಪು ಹಿಟ್ಟಲ್ಲಿ ಒಂದು 8 ಸಣ್ಣ ಸೈಜಲ್ಲಿರುವಂಥ 8 ಹೋಳಿಗೆ ರೆಡಿ ಆಗುತ್ತೆ. ನಿಮಗೇನಾದರೂ ಜಾಸ್ತಿ ಜನ ಇದ್ದರೆ ಸ್ವಲ್ಪ ಸಾಮಗ್ರಿಗಳನ್ನ ನೋಡಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಂತರ ಇವಾಗ ಹುರಿದಿಟ್ಕೊಂಡಿರುವಂಥ ಶೇಂಗಾ ಕಾಳು ನೋಡಿ ಈ ಥರ ಬ್ರೌನ್ ಕಲರಲ್ಲಿ ಇದ್ದರೆ ಸಾಕು. ನೋಡಿ ಈ ಥರ ಚೆನ್ನಾಗಿರಬೇಕು. ನಂತರ ಆರಲಿಕ್ಕೆ ಒಂದು ದೊಡ್ಡದಾಗಿರೋ ಪ್ಲೇಟಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಅದೇ ತವೆಯಲ್ಲಿನೇ ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಕೆಂಪಗಾಗೋ ಥರ ಬಿಳಿ ಎಳ್ಳನ್ನು ಹುರಿಯಲಿಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ ಇದು ಸ್ವಲ್ಪ ಕೆಂಪಗಾದರೆ ಸಾಕು, ಜಾಸ್ತಿ ಏನಿಲ್ಲ. ನೋಡಿ ಇದಿಷ್ಟೇ ಆಗಿದೆ. ಕಾದಿರುವಂಥ ತವೆಯಲ್ಲಿ ತುಂಬ ಬೇಗನೆ ಫ್ರೈ ಆಗಿಬಿಡುತ್ತೆ. ನಂತರ ಇವಾಗ ಇದೇ ತವೆಯಲ್ಲಿನೇ ನಾನು ಗಸಗಸೆಗೆ ಆಫ್ ಮಾಡಿ ಕೂಡ ನೀವು ಹಾಕಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಯಾಕೆ ಅಂದರೆ ತುಂಬ ಬೇಗನೆ ಹೊತ್ತೋ ಚಾನ್ಸ್ ಇದ್ಬಿಡುತ್ತೆ, ತುಂಬ ಬೇಗ ಫ್ರೈ ಆಗುತ್ತೆ ಇದು. ಹಾಗಾಗಿ ಸ್ವಲ್ಪ ಈ ಥರ ಕೈ ಆಡಿಸ್ಕೊಂಡು ಸ್ವಲ್ಪ ಕಲರ್ ಚೇಂಜಸ್ ಆದಮೇಲೆ ಇದನ್ನು ಕೂಡ ಒಂದು ಬಟ್ಲಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ನೋಡಿ ಇವಾಗ ಆರಿರುವಂಥ ಕಡಲೆ ಬೀಜ ಅಂದರೆ ಶೇಂಗಾ ಕಾಳನ್ನ ಇವಾಗ ಮಿಕ್ಸರ್ ಜಾರಲ್ಲಿ ಹಾಕ್ತಾ ಇದ್ದೀನಿ. ತುಂಬಾ ಈಸಿಯಾಗಿರುತ್ತೆ, ಜಾಸ್ತಿ ಸಾಮಗ್ರಿಗಳಿಲ್ಲ, ಕಡಿಮೆ ಸಮಯದಲ್ಲಿ ಆರೋಗ್ಯಕವಾಗಿರುವಂಥ ಶೇಂಗಾ ಕಾಳು ಹೋಳಿಗೆ. ಅಂದರೆ ಈ ಥರ ಶೇಂಗಾ ಕಾಳು ಏನಾದರೂ ಇದ್ದರೆ ಹೋಳಿಗೆಯನ್ನು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಕಂಪ್ಲೀಟಾಗಿ ಆರಾದಮೇಲೆ ಶೇಂಗಾ ಕಾಳನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ಅದಕ್ಕೆ ಸ್ವೀಟು ಎಷ್ಟು ಬೇಕಾಗುತ್ತೋ ಅಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ನಂತರ ಏಲಕ್ಕಿ, 2 ಏಲಕ್ಕಿನ ಹಾಕ್ಕೊಂಡು ಇದನ್ನು ನಾವು ಒಂದೇ ಸರ್ತಿನೇ ತಿರುಗಿಸ್ಕೋಬಾರ್ದು. ಸ್ಟಾಪ್ ಮಾಡಿ ಮತ್ತೆ ಆನ್ ಮಾಡಿ, ಸ್ಟಾಪ್ ಆನ್ ಸ್ಟಾಪ್ ಆನ್ ಮಾಡ್ಕೊಳ್ತಾ ಒಂದು 4-5 ರೌಂಡು ಇದನ್ನು ತಿರುಗಿಸ್ಕೋಬೇಕಾಗತ್ತೆ. ಒಂದೇ ಸರ್ತಿ ನಾವು ತಿರುಗಿಸ್ಕೊಂಡ್ಬಿಟ್ರೆ ಒಂದೊಂದು ಕಾಳು ಸಣ್ಣ ಆಗಿರುತ್ತೆ, ಒಂದೊಂದು ಕಾಳು ಹಾಗೆ ಉಳ್ಕೊಂಡ್ಬಿಡತ್ತೆ, ಉಟ್ರಾಗೆ ಇರಬಾರ್ದು. ಸಣ್ಣ ರವೆ ಇರುತ್ತಲ್ವ, ಈ ಥರ ನೋಡಿ ಪೌಡ್ರ್ ಗತೆ ಆಗಿರ್ಬೇಕಿದು. ಪುಡಿನೇ ಮೇನ್ ಇರೋದು. ಮೇನ್ ಸಣ್ಣ ಪುಡಿ ಇದ್ರೇ ಸಾಫ್ಟಾಗಿ ಚೆನ್ನಾಗಿರುತ್ತೆ, ಹೋಳಿಗೆ ಹರಿಯಂಗಿಲ್ಲ. ನಾವು ದಪ್ಪ ದಪ್ಪಾಗಿ ಈ ಥರ ರುಬ್ಬಿ ಇಟ್ಕೊಂಡ್ಬಿಟ್ರೆ ಲಟ್ಸೋ ಟೈಮ್ದೊಳಗೆ ತುಂಬ ಬೇಗ ಹರಿದು ಬಿಡ್ತಾವು. ಹಾಗಾಗಿ ಮೇನ್ ಇದನ್ನು ಸಣ್ಣ ಪುಡಿಗತೆ ಮಾಡಿ ಇಟ್ಕೊಳ್ಬೇಕು. ನಂತರ ಇವಾಗ ಫ್ರೈ ಆಗಿರುವಂಥ ಬಿಳಿ ಎಳ್ಳು ಮತ್ತು ಗಸಗಸೆಯನ್ನು ಪುಡಿದ್ರೊಳಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ತುಂಬಾ ಈಸಿಯಾಗಿರುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ರೆಡಿ ಆಗುತ್ತೆ. ನೋಡಿ ಇವಾಗ ಕಡಲೆ ಬೀಜ ಅಂದರೆ ಶೇಂಗಾ ಕಾಳು ಪುಡಿ ರೆಡಿ ಆಯಿತು.
ನೋಡಿ, ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ನಾವು ಇದನ್ನು ಸಂಕ್ರಾಂತಿ ಸ್ಪೆಷಲಾಗಿ ಮಾಡ್ತೀವಿ. ಸಂಕ್ರಾಂತಿಗೆ ಎಳ್ಳು ಅಮಾವಾಸ್ಯೆ ಅಂತೇಳಿ ಬರುತ್ತೆ, ಆವಾಗ ಇದನ್ನು ಶೇಂಗಾ ಹೋಳಿಗೆಯನ್ನು ಮಾಡ್ತಾರೆ, ಎಳ್ಳು ಶೇಂಗಾ ಹೋಳಿಗೆ ಅಂತೇಳಿ. ಇವಾಗ ನೋಡಿ, ಆದಷ್ಟು ಆದಮೇಲೆ ಇವಾಗ ಹಿಟ್ಟು ಕೂಡ ಜಾಸ್ತಿ ನೆನೆಸೋ ಅವಶ್ಯಕತೆ ಇಲ್ಲ ಇದಕ್ಕೆ. ಸ್ವಲ್ಪ ನಾವು ಹಿಟ್ಟನ್ನು ಮೊದಲು ಕಲಸಿಟ್ಕೊಂಡು ನಂತರ ಅದನ್ನು ಶೇಂಗಾ ಕಾಳು ಹುರಿದು ನಾವು ಪುಡಿ ಮಾಡ್ಕೋದ್ರಲ್ಲಿನೇ ಸ್ವಲ್ಪ ನೆನೆದು ಬಿಡುತ್ತೆ. ನಂತರ ಇವಾಗ ಹಚ್ಚಲಿಕ್ಕೆ ನಾನು ಒಂದು ಪ್ಲೇಟಲ್ಲಿ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನು ತೊಗೊಳ್ಳಿ. ನಾನು ಇವಾಗ ಮೈದಾ ಹಿಟ್ಟನ್ನು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ನಂತರ ಈ ಥರ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಇಟ್ಕೋತಾ ಇದ್ದೀನಿ. ಅಂದರೆ ಪುರಿಗೆ ನಮ್ಮ ಸಣ್ಣ ಸೈಜಲ್ಲಿ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟೇ ಇದ್ದರೆ ಸಾಕು. ನೋಡಿ, ಈ ಥರ ನಮಗೆ ಇದು ಜಾಸ್ತಿ ಏನಾದರೂ ಬೇಕು ಅಂತ ಅಂದರೆ ಹಿಟ್ಟು ನೀವು, ನಾನು 1 ಕಪ್ ತೊಗೊಂಡಿದ್ದೀನಿ, ನೀವು 2 ಕಪ್ಪು ಅಥವಾ 3 ಕಪ್ಪನ್ನು ತೊಗೊಂಡ್ಬಿಟ್ಟು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ತುಂಬ ರುಚಿಯಾಗಿರುತ್ತೆ. ನೋಡಿ, ಸ್ವಲ್ಪನೂ ಹರಿಯಂಗಿಲ್ಲ, ಸ್ವಲ್ಪನೂ ಕಟ್ಟಾಗ್ದೇನೆ ಅಗದಿ ಮಸ್ತು ಬರ್ತೈತಿ. ಒಂದು ಸರ್ತಿ ಟ್ರೈ ಮಾಡಿ. ನಂತರ ಇಲ್ಲಿ ಗೋಲ್ಕ ಈ ಥರ ನೋಡಿ ಲಟ್ಸಿ ಇಟ್ಕೊಳ್ಬೇಕು. ಅಂದರೆ ಗೋಲ್ಕ ಮಾಡಿಕೊಂಡು ನಂತರ ಇಲ್ಲಿ ಹಚ್ಚಲಿಕ್ಕೆ ಹಿಟ್ಟನ್ನು ತೊಗೊಂಡಿದ್ದೀನಿ ಅಲ್ವಾ, ಮೈದಾ ಹಿಟ್ಟಲ್ಲಿ ಪ್ರೆಸ್ ಮಾಡಿಬಿಟ್ಟು ಸಣ್ಣ ಪೂರಿ ಸೈಜಲ್ಲಿ ಇವಾಗ ಲಟ್ಟಿಸಿ ಇಟ್ಕೋತಾ ಇದ್ದೀನಿ. ನೋಡಿ, ಈ ಥರ ಸಣ್ಣ ಪುರಿಗತೆ ಲಟ್ಟಿಸಿ ಇಟ್ಕೊಳ್ಳಿ. ನೋಡಿ, ಇದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಲಟ್ಟಿಸಿ ಇಟ್ಕೊಂಡ್ರೆ ಸಾಕು. ನೋಡಿ, ಈ ಥರ ಹಿಟ್ಟನ್ನು ಹಚ್ಕೊಂಡು ಈ ಥರ ನಾನು ಲಟ್ಟಿಸಿ ಇಟ್ಕೊಂಡಿದ್ದೀನಿ. ನಂತರ ಇದಕ್ಕೆ 1 ಟೇಬಲ್ ಸ್ಪೂನ್ನಷ್ಟು ಕಡಲೆ, ಅಂದರೆ ಇದು ಬೆಲ್ಲನ ಹಾಕಿ ರುಬ್ಬಿ ಇಟ್ಕೊಂಡಿರುವಂಥ ಶೇಂಗಾ ಕಾಳು ಪುಡಿನ ಹಾಕ್ಕೊಂಡು ಈ ಥರ ನೋಡಿ ಈ ಥರ ಹಿಟ್ಟನ್ನು ಚೆನ್ನಾಗಿ ಈ ಥರ ಉಂಡೆ ಆಕಾರದಲ್ಲಿ ಮಾಡ್ಕೊಳ್ಳಿ. ಅಂದರೆ ನಾವು ಮೋದಕಗೆಲ್ಲ ಮಾಡ್ತೀವಲ್ವ, ಆ ಥರ ಮಾಡಿಕೊಂಡು ಇವಾಗ ಮೇಲೆ ಬರುವಂಥ, ಅಂದರೆ ಎಕ್ಸ್ಟ್ರಾ ಹಿಟ್ಟು ಉಳಿದಿರುತ್ತಲ್ವ, ಇಲ್ಲ ಅಂದರೆ ಹಿಟ್ಟಿಟ್ಟು ಹಾಗೆ ಉಳ್ಕೊಂಬಿಡತ್ತೆ. ಮೇಲೆ ಬರುವಂಥ ಸ್ವಲ್ಪ ಜಾಸ್ತಿ ಹಿಟ್ಟನ್ನು ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ. ನಂತರ ಈ ಥರ ಒಣಗಿರುವ ಹಿಟ್ಟಲ್ಲಿ, ಅಂದರೆ ಹಚ್ಚಲಿಕ್ಕೆ ನಾನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ಅಲ್ವ, ಅದ್ರೊಳಗೆ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಈ ಥರ ತೆಳುವಾಗಿ ಲಟ್ಟಿಸ್ಕೊಳ್ಳಿ. ನಾವು ಮೊದಲು ಪುರಿ ಆಕಾರದಲ್ಲಿ, ಅಂದರೆ ಪುರಿಗೆ ನಾವು ಸಣ್ಣ ಸೈಜಲ್ಲಿ ಲಟ್ಟಿಸ್ಕೊಳ್ತೀವಲ್ಲ, ಅದಕ್ಕಿಂತ ಒಂಚೂರು ದೊಡ್ಡದಾಗಿದ್ದರೆ ಸಾಕು. ಆ್ಯಕ್ಚುಲಿ ಇದಕ್ಕೆ ಶೇಂಗಾ ಹೋಳಿಗೆ ಸಣ್ಣ ಸೈಜಲ್ಲಿನೇ ಇರುತ್ತೆ, ದೊಡ್ಡದಾಗಿ ಇರಬಾರ್ದು. ನೋಡಿ, ಈ ಥರ ಮೀಡಿಯಮ್ದಲ್ಲಿ ಇದ್ದರೆ ಸಾಕು. ನೋಡಿದ್ರಲ್ವ, ಸಿಂಪಲ್ಲಾಗಿ, ಜಾಸ್ತಿ ಸಾಮಗ್ರಿಗಳಿಲ್ಲ, ಜಾಸ್ತಿ ಸಮಯ ಜಾಸ್ತಿ ತೊಗೊಳಂಗಿಲ್ಲ, ತುಂಬ ಬೇಗನೆ ಆಗಿಬಿಡತ್ತೆ. ನೋಡಿ, ಇವಾಗ ಈ ಥರ ಮಾಡೋದ್ರಿಂದ ಇನ್ನೂ ನಮಗೆ ಮಾಡಬೇಕು ಅನ್ನೋ ತುಂಬ ಇದು ಬರುತ್ತೆ. ಅಂದರೆ ಸ್ವಲ್ಪನೂ ಕಟ್ಟಾಗಂಗಿಲ್ಲ, ಸ್ವಲ್ಪನೂ ಹರಿಯಂಗಿಲ್ಲ. ನೋಡಿ, ಈ ಥರ ಮೆತ್ತಗೆ ತೆಳುವಾಗಿ ಈ ಥರ ನಾವು ಈಸಿಯಾಗಿ ಶೇಂಗಾ ಹೋಳಿಗೆಯನ್ನು ಮಾಡ್ಕೋಬಹುದು. ನಂತರ ಇವಾಗ ಮತ್ತೆ ನಾನು ಹಾಕಬೇಕಲ್ವ, ಹಾಗಾಗಿ ತವೆಗೆ ಮೊದಲು ಎಣ್ಣೆನ ಹಚ್ಕೊಂಡು ನಂತರ ಲಟ್ಟಿಸಿ ಇಟ್ಕೊಂಡಿರುವಂಥ ಹೋಳಿಗೆಯನ್ನು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ನಾನು ಮೊದಲೇ ಲಟ್ಟಿಸಿ ಇಟ್ಕೊಂಡಿರ್ತೀನಿ. ಇಟ್ಕೊಂಡಾದಮೇಲೆ ಒಂದೊಂದಾಗಿ ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಕೊಂಡು ಎರಡು ಸೈಡಲ್ಲೂ ಈ ಥರ ಎಣ್ಣೆ ಅಥವಾ ತುಪ್ಪನ ಹಚ್ಚಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊರಿ. ಸ್ವಲ್ಪ ಕೆಂಪಗಾಗಿ ಬೆಂದರೆ ಸಾಕು, ಒಳಗಡೆ ಕೂಡ ಚೆನ್ನಾಗಿ ಬೆಂದಿರತ್ತೆ. ಅಂದರೆ ನಾವು ಮೇನು ಇದಕ್ಕೆ ಶೇಂಗಾ ಕಾಳಿನ ಪುಡಿನ ನಾವು ಸ್ವಲ್ಪ ಸಣ್ಣದಾಗಿಯೇ ಮಾಡಿಕೊಂಡ್ರೆ ಈ ಥರ ನೋಡಿ ಸಾಫ್ಟಾಗಿ ನಾವು ಎಷ್ಟು ಭಾರ ಹಾಕಿ ದೊಡ್ಡ ಸೈಜಲ್ಲಿ ಮಾಡಿಕೊಂಡ್ರೂ ಕೂಡ ಸ್ವಲ್ಪನೂ ಹರಿಯಂಗಿಲ್ಲ ನೋಡಿ. ಈ ಥರ ಸ್ವಲ್ಪ ಕೆಂಪಗಾಗೋ ಥರ ಫ್ರೈ ಮಾಡ್ಕೊಳ್ಳಿ. ಈ ಥರ ನಾವು ಮಕ್ಕಳಿಗೂ ಕೂಡ ಮಾಡಿ ಕೊಡಬೇಕು. ಅಂದರೆ ಸ್ವೀಟ್ ಇಷ್ಟಪಡುವಂಥ ಮಕ್ಕಳಿಗೆ ಈ ಥರ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಶೇಂಗಾ ಕಾಳು ಮತ್ತು ಬೆಲ್ಲ ಹಾಕಿ ಮಾಡಿರೋದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ನೋಡಿ. ನೋಡಿ ಇದಿಷ್ಟು ಹೋಳಿಗೆ ರೆಡಿ ಆಯಿತು. ನೋಡಿದ್ರಲ್ವ, ಸಿಂಪಲ್ಲಾಗಿ ಒಂದು ಏಳೆಂಟು ಆಗ್ತಾವು. ಅಂದರೆ ಒಂದು ಕಪ್ಪು ಹಿಟ್ಟಿಗೆ ಒಂದು ಏಳೆಂಟು ಸಣ್ಣ ಸೈಜಲ್ಲಿರುವಂಥ ಏಳೆಂಟು ಹೋಳಿಗೆ ಶೇಂಗಾ ಹೋಳಿಗೆ ರೆಡಿ ಆಗುತ್ತೆ. ಈ ಥರ ತೆಳುವಾಗಿರುವಂಥ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಸೂಪರಾಗಿರುತ್ತೆ. ನೋಡಿದ್ರಲ್ವ, ಸಿಂಪಲ್ಲಾಗಿ ನೀವು ಒಂದು ಸರ್ತಿ ಏನಾದರೂ ಮಾಡೋರು ಇದ್ದರೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ಥರ ನಾವು ಮಾಡಿ ತುಪ್ಪದಲ್ಲಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಸಿಂಪಲ್ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡಿ ನೀವು ಒಂದು ಸರ್ತಿ ಟ್ರೈ ಮಾಡಿ. Thank you, bye friends, bye.